ಅಲ್ಲ ಕಣ್ಲ ಅಂತಮ್ಮ, ನೀನೇನೋ ಆ ಹುಡ್ಗಿಗೆ ಮದ್ವೆ ನಿಲ್ಲಿಸ್ತೀನಿ ಅಂತ ಮಾತು ಕೊಟ್ಟು ಬಂದಿದೀಯ, ಹೇಗ ನಿಲ್ಲಿಸ್ತೀಯ ಮದ್ವೆನ?
ಹೇಗೆ ನಿಲ್ಲಿಸ್ಬೇಕು ಅಂತ ನನಗೂ ಗೊತ್ತಿಲ್ಲ ಕಣೋ. ಏನಾದರೂ ಒಂದು ಉಪಾಯ ಮಾಡಬೇಕಷ್ಟೆ. ಹಾಂ, ಇಲ್ಲ ಅಂದರೆ ಅವ್ರಿಗಿಷ್ಟ ಇಲ್ದಲೇ ಇರೋ ಮದುವೆ ಆಗಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೇನೋ? ಹಾಂ, ಅದನ್ನು ಯೋಚನೆ ಮಾಡಿದೆ ಕಣೋ ನಾನು. ಹೇಗಾದರೂ ಏನಾದರೂ ಮಾಡಿ ಒಟ್ಟಿನಲ್ಲಿ ಈ ಮದುವೆ ನಿಲ್ಲಿಸ್ಬೇಕಷ್ಟೆ.
ಅಲ್ಲ ಕಣ್ಲ ಅಂತಮ್ಮ, ಅವ್ರ ಮಾವ ನೋಡಿದ್ರೆ ಗೌಡ್ರು, ಹಾ ಈ ಮದ್ವೆ ನಿಲ್ಸಿ ನಮ್ಗೇನಾದ್ರೂ ಪ್ರಾಬ್ಲಮ್ ಆದ್ರೆ ಏನು ಮಾಡೋದು? ಹಾ
ಇಲ್ಲ ಕಣ್ಲ, ನಿಂಗೆ ಗೌಡ್ರು ಯಾವ ರೀತಿ ಡೆಕೋರೇಷನ್ ಎಲ್ಲ ಹೇಳಿದ್ದಾರೆ ಆ ಕೆಲಸನೆಲ್ಲ ನೀನು ನೀಟಾಗಿ ಮಾಡು. ಯಾಕಂದರೆ ಅವರಿಗೆ ನಮ್ಮ ಮೇಲೆ ಅನುಮಾನ ಬರಬಾರ್ದಲ್ಲ. ಹಾಗಾಗಿ ನಾನು ಯಾವ ರೀತಿ ಪ್ಲ್ಯಾನ್ ಮಾಡಿ ಗಂಗಾ ಅವ್ರನ್ನ ಅಲ್ಲಿಂದ ಆಚೆ ಕರ್ಕೊಂಡು ಬರಬೇಕು ಅಂತ ನಾನು ಯೋಚಿಸ್ತೀನಿ, ಆಯಿತಾ?
ತುಂಬಾ ನೋಡ್ಕೊಂಡು ಹುಷಾರಾಗಿ ಮಾಡ್ಲಾ, ಅದು ಯಾವ ಸಿಚುವೇಶನ್ ಬರಲಿ ನಾನು ನಿನ್ ಜೊತೆ ಇರ್ತೀನಿ, ಆಯ್ತಾ?
ನೀ ಯಾವಾಗಲೂ ನನ್ನ ಜೊತೆ ಇರ್ತೀನಿ ಅನ್ನೋ ಧೈರ್ಯ ಹೇಳ್ದಲ್ಲ, ಅಷ್ಟು ಸಾಕು ಕಣ್ಲ. ಇನ್ನು ಮುಂದೆ ಏನು ಮಾಡಬೇಕು ಅಂತ ನೋಡೋಣ.
ಸರಿ ಕಣ್ಲ, ನಡಿ ನಡಿ ಬಿರ್ನೆ ಹೋಗೋಣ. ಯಾಕಂದ್ರೆ ಈ ಊರಲ್ಲಿ ನಿಂತ್ಕೊಂಡು ನಾವು ಮಾತಾಡ್ತಿದ್ರೆ ಯಾರಿಗಾದ್ರೂ ಅನುಮಾನ ಬಂದು ಆಮೇಲೆ ಗೌಡ್ರ ಹತ್ರ ಇಲ್ಲ ಗಂಗಾ ಅವ್ರ ಅಮ್ಮನ ಹತ್ರ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಕಷ್ಟ. ನಡಿ ಹೋಗೋಣ ಫಸ್ಟ್. ಹೆಂಗೋ ಆ ಹುಡುಗರು ಎಲ್ಲ ಡೆಕೋರೇಷನು ಕೇಟ್ರಿಂಗ್ ಎಲ್ಲ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಸದ್ಯ ಒಂಚೂರು ಕೆಲಸ ಕಮ್ಮಿ ಆದ್ರೂ ಕೂಡ ಆ, ಆದ್ರೂ ಚಪ್ರದ ಪೂಜೆ ಮಾಡಿಸ್ಬೇಕು, ಆ, ಮೆಹಂದಿ ಶಾಸ್ತ್ರ ಅರಿಶಿನ ಶಾಸ್ತ್ರ ಅವೆಲ್ಲ ಮಾಡಬೇಕು. ಹೋಗಿ ಊರಲ್ಲಿ ಹೆಂಗಸ್ರನ್ನೆಲ್ಲ ಕರಿಬೇಕು. ಹಾ, ಇವಳ ಕಡೆಯಿಂದ ನಂಗೆ ಸಾಕು ಸಾಕು ಹೋಗಿ ಹೋಗುತ್ತೆ. ಹಾ, ಯಾವಾಗ ಮದ್ವೆ ಆಗುತ್ತೋ ಅನ್ನಂಗೆ ಆಗೋಗ್ಬಿಟ್ಟಿತ್ತು ನಂಗೆ. ಏನೇ ಮಂಜಿ, ಆ ಗಂಗನ್ ಮದ್ವೆ ಫಿಕ್ಸ್ ಆಯ್ತಂತೆ, ಒಂದೇ ವಾರದಲ್ಲಿ ಮದ್ವೆ ಅಂತ ಊರೊಳಗೆ ಜನ ಎಲ್ಲ ಮಾತಾಡ್ತಿದಾರೆ, ಬಿಟ್ವೆ? ಓ, ಯಾರು ಹೇಳಿದ್ ನಿಮ್ಗೆ? ಹಾ, ನೋಡಕ್ಕೆ ಕಣ್ ಬಂದಿತ್ತು ಪಕ್ಕದೂರವ್ರ ಗೌಡ್ರಂತೆ. ಹಾ, ಒಳ್ಳೆ ಸಂಬಂಧ ಅಂತ ಒಪ್ಕೊಂಡ್ವಿ ಕಣೆ. ಅವ್ರು ನೋಡಿದ್ರೆ ಒಂದೇ ವಾರದ ಮದ್ವೆ ಮಾಡ್ಕೊಡ್ರಿ ಅಂತಾರೆ. ಆ, ಇನ್ನೇನು ಯಾವಾಗಿದ್ರು ಮಾಡ್ಬೇಕಲ್ಲ ಅಂತೇಳಿ ಹ್ಞೂ ಆಯ್ತು ಅಂತ ಒಪ್ಕೊಂಡ್ವಿ. ಹ್ಞೂ ಮಂಜಿಂದು ಅಕ್ಕ, ನಮ್ದು ಗಂಗಾದಕ್ಕೆ ಮದ್ವೆಗೆ ಫಿಕ್ಸಿಗೆ ಆಯ್ತಾ? ಹ್ಞೂ ಕಣೆ. ಹಾ, ನಮ್ಗೂ ಹುಡ್ಗ ಇಷ್ಟ ಆದ, ಅವ್ರಿಗೂ ಹುಡ್ಗಿ ಇಷ್ಟ ಆದ್ಲು. ಹ್ಞೂ, ಮತ್ತೆ ತಡ ಅಂತೇಳಿ ಒಂದೇ ವಾರದಲ್ಲಿ ಅತ್ಲಾಗಿ ಮದ್ವೆ ಮಾಡೋಣ ಅಂತ ರೆಡಿ ಮಾಡ್ತಿದೀವಿ ನೋಡು. ಕುತ್ಕೊಳ್ರಿ ಎಲ್ಲಾರು, ಎಲ್ಲ ನಿಮ್ ಕಡೆ ಮಾತಾಡ್ತಿದ್ದೀರಲ್ಲ, ಕುತ್ಕೊಳ್ರಿ. ಹಾಗಾದ್ರೆ ಮದ್ವೆಗೆ ಎಲ್ಲ ಜೋಡ್ಸಿಟ್ಟಿದೀಯಾ ಅನ್ನೋ, ದುಡ್ಡು ಎಲ್ಲ ಜೋಡ್ಸಿಟ್ಟಿದೀಯಾ ಅನ್ಸುತ್ತೆ, ಅದಕ್ಕೆ ಒಂದೇ ವಾರದ ಮದ್ವೆ ಅಂದ್ರೆ ಒಪ್ಕೊಂಡಿದೀಯಾ? ಅಯ್ಯೋ, ಆ, ಕಂಕಣ ಭಾಗ್ಯ ಕೂಡ್ ಬಂದಾಗ ಮಾಡ್ಲೇಬೇಕು ಕಣೆ. ಆ, ಸಾಲನಾದ್ರೂ ಮಾಡ್ಬೇಕು, ಇಟ್ಕೊಂಡಾದ್ರೂ ಮಾಡ್ಬೇಕು, ಹೆಂಗೋ ಒಟ್ನಲ್ಲಿ ಮಾಡ್ಲೇಬೇಕಲ್ಲ. ಓ, ಈಗಿನ ಮದ್ವೆ ಖರ್ಚೇನ್ ಕಮ್ಮಿ ಬರ್ತೀನಿ ಬೇಕಪ್ಪ, ಹೆಂಗೆ ಮಾಡ್ತೀನಿ ಅಂದ್ರೆ ಒಂದ್ ಐದರಿಂದ ಆರು ಲಕ್ಷ ದುಡ್ಡು ಬೇಕು. ಹಾ, ಒಂದೇ ವಾರದಲ್ಲಿ ಎಷ್ಟೊಂದು ದುಡ್ಡನ್ನ ಎಲ್ಲಿಂದಾನೆ ತಂಬರ್ತೀಯ? ಅಯ್ಯೋ, ಮನೇಲಿ ಹೆಣ್ಮಗು ಇದ್ದಾಗ ಸಾಲನೋ ಸೋಲನೋ ಮಾಡಿ ಮದ್ವೆ ಮಾಡ್ಲೇಬೇಕು, ಏನ್ ಮಾಡಕ್ಕಾಗುತ್ತೆ ಹೇಳು. ಹ್ಞೂ, ಕೂಡ್ ಬಂದಾಗ ಮದ್ವೆ ಮಾಡ್ಲೇಬೇಕು. ಅಲ್ಲ ಕಣೆ, ಗೌಡ್ರ ಸಂಬಂಧ ಬೇರೆ ಅಂತ ಅಂತಿದ್ಯಾ? ಆ, ನೀನ್ ಸಿಂಪಲ್ ಆಗಿ ಮದ್ವೆ ಮಾಡ್ತೀನಿ ಅಂದ್ರೆ ಆಗುತ್ತೆ.
ಆ ಅವ್ರ ಕಡೆ ಜನ ಎಲ್ಲ ಬರ್ತಾರಲ್ಲ, ಏನ್ ಮಾಡ್ತೀಯ?
ಹೌದು ಮಂಜಂದು ಅಕ್ಕ, ಅಬ್ಗೆ ಶಾದಿಗೆ ಮಾಡ್ಬೇಕು ಅಂದ್ರೆ ಆ, ಅದು ಬ- ತುಂಬಾಗೆ ಖರ್ಚಿಗೆ ಬರುತ್ತೆ. ಹಾ, ನಮ್ದಕ್ಕೆ ಮನೆಯಲ್ಲೂ ತುಂಬಾಗೆ ಖರ್ಚಿಗೆ ಬಂದಿತ್ತು. ಹಾ, ನಮ್ದಕ್ಕೆ ಅಣ್ಣಂದು ಮಗಳದು ಮದ್ವೆ ಆಯ್ತಲ್ಲ, ಅವಾಗ ತುಂಬಾಗೆ ಖರ್ಚಿಗೆ ಬಂದಿತ್ತು. ಹ್ಮ್, ನಮ್ದಕ್ಕೆ ಅಣ್ಣ ಸಾಲ ಮಾಡಿ ಮದ್ವೆಗೆ ಮಾಡಿದ್ದು, ಇನ್ನು ಬಡ್ಡಿ ಕಟ್ಟೋದ್ರಲ್ಲೇ ಇದ್ದಾನೆ. ಏನ್ ಮಾಡೋದೆ ಬಾನ, ಹಾ ಮಾಡ್ಲೇಬೇಕು ತಾನೆ, ಏನ್ ಮಾಡೋದೇಳು. ಹ್ಮ್, ನಾನೊಬ್ಳೇ ಓಡಾಡ್ಕೊಂಡು ಎಲ್ಲ ಕೆಲಸ ಮಾಡಕ್ಕಾಗಲ್ಲ ಅಂತೇಳಿ ನಮ್ ಬೀಗ್ರು ಯಾರಿಗೋ ಕೇಟ್ರಿಂಗು ಹಾಗೆ ಮತ್ತೆ ಮ್, ಇದನ್ನ ಡೆಕೋರೇಷನ್ ಮಾಡೋರಿಗೆ ಅವ್ರು ಹೇಳ್ತಿದಾರಂತೆ, ನಂಗೆ ಫೋನ್ ಮಾಡಿದ್ರು. ಅದಕ್ಕೆ ನಾವು ಅವರಿಗೆ ಕೊಟ್ಬಿಡೋಣ ಮದ್ವೆದೆಲ್ಲ, ಅವರೇ ಎಲ್ಲ ಅರಿಶಿನ ಶಾಸ್ತ್ರದ್ದು, ಮೆಹಂದಿ ಶಾಸ್ತ್ರದ್ದು, ಆಮೇಲೆ ಆ, ಊಟದ್ದು ಎಲ್ಲ ಅವರೇ ನೋಡ್ಕೊಂತಾರಂತೆ. ಹ್ಞೂ, ಹಂಗಾಗ್ಬಿಟ್ಟು ನಾವು ಎಲ್ಲ ಅವರಿಗೆ ಕೊಟ್ಟಿದ್ದೀವಿ. ಐದರಿಂದ ಆರು ಲಕ್ಷ ಆಗುತ್ತೆ ಕಣೆ ಕಣೆ ಐದರಿಂದ ಆರು ಲಕ್ಷ ಆಗುತ್ತೆ, ಎಲ್ಲ ಖರ್ಚು ನಮ್ದೇ. ಹಾ, ಅವಳ ಅಮ್ಮಂದು ಸ್ವಲ್ಪ ಒಡವೆ ಇಟ್ಟು ಆ ಒಡವೆನ ಅವಳಿಗೆ ಹಾಕ್ತಿದ್ದೀನಿ. ಹಾ, ಇನ್ನ ಬಾಕಿ ಅಂತೆ ಸಾಲ ಮಾಡಿ ನಾನು ಸ್ವಲ್ಪ ಒಡವೆನ ತಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟು ಅವಳ ಮದ್ವೆ ಮಾಡ್ತಿದೀವಿ ಕಣೆ. ಹಾ, ಇನ್ನೇನ್ ಮಾಡೋದು, ಮಾಡ್ಲೇಬೇಕಲ್ಲ, ವಿಧಿ ಇಲ್ಲ. ಅಲ್ಲ ಕಣೆ ಸರೋಜ, ಈ ಮಂಜಿ ನಿಜವಾಗ್ಲೂ ಒಡವೆನ ಬ್ಯಾಂಕಲ್ಲಿ ಅಡ ಇಟ್ಟು ಆ ಹುಡುಗಿ ಮದ್ವೆ ಮಾಡ್ತಾಳೆ? ನಂಗೆ ಯಾಕೋ ನಂಬಕ್ಕಾಗ್ತಿಲ್ಲವ ಬಿಡು. ಆ ಆ, ಶಾನೆ ಬಡ್ಕೊಂತಿರ್ತಾಳೆ ಯಾವಾಗ್ಲೂ ಆ ಹುಡುಗಿಗೆ, ಅದ್ ಮಾಡೆ ಇದ್ ಮಾಡೆ, ಬಟ್ಟೆ ತೊಳೆಯೆ, ಪಾತ್ರೆ ತೊಳೆಯೆ, ಅದನ್ ತೊಳೆಯೆ, ಇದನ್ ತೊಳೆಯೆ ಅಂತಿರ್ತಾಳೆ. ಅಂಥದ್ರಲ್ಲಿ ಒಂದೇ ಇಷ್ಟು ಪ್ರೀತಿ ಎಲ್ಲಿಂದ ಹೋಗಿ ಬಂದ್ಬಿಡ್ತಾವ ಕಾಣೆ.
ನನ್ಗೂ ಯಾಕೋ ಈ ಮಂಜಿ ತುಂಬಾ ಬಿಲ್ಡಪ್ ಕೊಡ್ತಿದ್ದಾಳೆ ಅನ್ನಿಸ್ತಿದೆ ಕಣೆ. ಯಾಕಂದ್ರೆ ಆ, ಊರಲ್ಲೆಲ್ಲ ಜನ ಮಾತಾಡ್ಕೊಂತಿದ್ರು, ಆ ಹುಡುಗ ಒಂಚೂರು ಚೆನ್ನಾಗಿಲ್ಲ, ಒಳ್ಳೆ ಲೂಸ್ ಲೂಸ್ ಹಂಗ ಆಡ್ತಾನೆ, ಅಂತದ್ರಲ್ಲಿ ಅಷ್ಟೊಳ್ಳೆ ಹುಡ್ಗಿನ್ ತಗೊಂಡೋಗಿ ಯಮ್ಮ ಅವನಿಗೆ ಕಟ್ಟಕ್ ನೋಡ್ತಿದಾರಲ್ಲ ಅಂತ ಊರಿನ ಜನ ಎಲ್ಲ ಮಾತಾಡ್ತಿದ್ರು ಕಣೆ. ಇವ್ಳು ನೋಡಿದ್ರೆ ನಾನು ಬ್ಯಾಂಕಲ್ಲಿ ಅಷ್ಟು ಒಡವೆ ಇಟ್ಟೆ ಸಾಲ ಮಾಡ್ತಿದೀನಿ, ಐದರಿಂದ ಆರು ಲಕ್ಷ ದುಡ್ಡು ಖರ್ಚು ಮಾಡ್ತಿದೀನಿ ಅಂತೆಲ್ಲ ಬಿಲ್ಡಪ್ ಕೊಡ್ತಿದಾಳಲ್ಲ, ನಿಜವೇ?
ಏನೇ ಸರೋಜ, ಏನೇ ಚಂದ್ರಿ, ಇಬ್ರು ಏನೋ ಗುಸ್ಗುಸ ಪಿಸ್ ಪಿಸು ಅಂತ ಮಾತಾಡ್ತಿದಿರಲ್ಲ, ಒಂಚೂರು ಜೋರಾಗಿ ಮಾತಾಡ್ರೆ ನಮಗೂ ಗೊತ್ತಾಗೋದ್ ಬೇಡವಾ ಏನ್ ಮಾತಾಡ್ಕೊಂತಿದ್ದೀರಾ ಅಂತ? ಆ ಅದನ್ ಬಿಟ್ಟು ಗುಸ ಗುಸ ಅಂತಿದ್ರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ಏನಂತ? ಅದೇ ನ- ಜೋರಾಗಿ ಹೇಳು. ಮತ್ ಊರೊಳಗ್ ಜನ ಎಲ್ಲ ಹಾ ಗೌಡ್ರ ಸಂಬಂಧ ಬೆಳೆಸಿದಾರೆ, ಇವ್ರದೇನ್ ಖರ್ಚು ಬರಲ್ಲ ತಗೋ, ಎಲ್ಲ ಅವರೇ ಹಾಕಿ ಮಾಡ್ಕೊಂಡು ಹೋಗ್ತಿದಾರೆ ಹುಡ್ಗಿನ. ಆ ಹುಡ್ಗ ಬೇರೆ ನೋಡಕ್ ಚೆನ್ನಾಗಿಲ್ಲ ಅಷ್ಟು, ಇಂಥ ಒಳ್ಳೆ ಹುಡ್ಗಿ ಸಿಕ್ಕಿರೋದು ಅವಳು ಅವ್ರ ಅದೃಷ್ಟನೇ ಕುಲಾಯಿಸ್ತು ಅಂತೆಲ್ಲ ಮಾತಾಡ್ತಿದ್ರಪ್ಪ. ಹಾ, ಅದಕ್ಕೆ ಕೇಳೋಣ ಅಂತ ಬಂದ್ವಿ, ಹೇಳು. ಅಯ್ಯೋ, ಊರೊಳಗೆ ನೂರ್ ಜನ ನೂರ್ ತರ ಮಾತಾಡ್ತಾರಪ್ಪ, ಹಾಗಂತ ನಾವೇನು ಖರ್ಚೇ ಇಲ್ದಂಗೆ ಎಲ್ಲ ಮಾಡಕ್ಕಾಗುತ್ತೆ ಅಂದ್ರೆ ಹ್ಮ್ ಅವ್ರು ಎಷ್ಟೇ ಮಾಡ್ಕೊಂಡೋದ್ರು ನಮ್ಮನೆ ಫಂಕ್ಷನ್ಗಳು ಮಾಡ್ಲೇಬೇಕಲ್ಲ. ಏನ್ ನಮ್ಮನೆದನ್ನು ಬಂದೇನ ಅವ್ರು ಮಾಡ್ಕೊಡ್ಬಿಡ್ತಾರ? ಹಾ, ನಾವು ಒಡವೆ ನಡ ಇಟ್ ಬಂದಿರೋದು. ಹಾ, ಯಾವರೋ ಏನು ಹೇಳಿದ್ರು ಅಂತ ಅವ್ರ ಮಾತ್ ಯಾಕೆ ನಂಬ್ತೀರ? ಹಾ.
ನಮ್ಗೆ ಗೊತ್ತಿರ್ಲಿಲ್ಲ ಬಿಡು, ಅದಕ್ಕೆ ಕೇಳಿದ್ವಿ. ಹ್ಞೂ, ಊರೊಳಗೆ ಜನ ಎಲ್ಲ ಏನೇನೋ ಮಾತಾಡ್ಕೊಂತಿದ್ರಲ್ಲ, ಅದಕ್ಕೆ ಕೇಳಿದ್ವಿ ಅಷ್ಟೇ. ನಾನೇನು ನೀನು ಖರ್ಚು ಮಾಡ್ತಿಲ್ಲ, ಆ ಎಲ್ಲ ಖರ್ಚು ಅವ್ರದ್ದೇ ಅಂತ ಏನು ಹೇಳಿಲ್ವಲ್ಲ. ಹಾ, ನಮಗೆ ಈಗ ನಿಮ್ಮ ಮನೆಗೆ ಬಂದು ಕೇಳಿದ್ಮೇಲೆ ಗೊತ್ತಾಗಿದ್ದು ನಿಮ್ಮದು ಎಲ್ಲ ಖರ್ಚು ಬರುತ್ತೆ ಅಂತ. ಹಾ, ಊರೊಳಗೆ ಫಸ್ಟು ಜನ ಹಂಗಂತೆಲ್ಲ ಮಾತಾಡ್ಕೊಂತಿದ್ರಲ್ಲ, ಅದಕ್ಕೆ ಇರ್ಬೋದೇನೋ, ನಮ್ ಗಂಗಾ ನೋಡಿದ್ರೆ ಅಷ್ಟು ಚೆನ್ನಾಗಿದ್ದಾಳಲ್ಲ ಅಂತ ಅನ್ಕೊಂಡಿದ್ವಿ. ಹ್ಞೂ, ಅಷ್ಟೊಳ್ಳೆ ಸಂಬಂಧ ಸಿಕ್ಕಿದ್ರೆ ಜನ ಏನ್ ಮಾತಾಡ್ತಾರೆ ಹೊಟ್ಟೆ ಕಿಚ್ಚಿಗೆ. ಗೌಡ್ರ ಮನೆ ಅಂದ್ರೆ ಇನ್ ಕಮ್ಮಿ ಅಂದ್ರೆ? ಹ್ಞೂ, ಅದು ಬೇರೆ ಗೌಡ್ರಿಗಿರೋ ಒಬ್ನೇ ಮಗ. ಹ್ಞೂ, ನಮ್ ಗಂಗನ ಅದೃಷ್ಟ ಕುಲಾಯಿಸ್ತು ನೋಡು.
ಇಲ್ಲೇ ಮಂಜಿ, ಆದ್ರೂ ಜನ ಎಲ್ಲ ಹುಡ್ಗ ಚೆನ್ನಾಗಿಲ್ಲ, ಆ, ಒಳ್ಳೆ ಲೂಸ್ ಲೂಸ್ ತರ ಆಡ್ತಾನೆ, ಆ ಅದಕ್ಕೆ ಅವರು ಗಂಗನ್ನ ಒಪ್ಕೊಂಡು ಹೋಗಿರೋದು, ಅಷ್ಟೊಳ್ಳೆ ಹುಡ್ಗಿ ಸಿಕ್ಕಿದ್ರೆ ಬಿಡ್ತಾರ ಅಂತೆಲ್ಲ ಹೇಳ್ತಿದ್ರು ಕಣೆ.
ಅಲ್ಲ ಕಣ್ರೆ, ಯಾರೇ ನಿಮ್ಗೆ ಹೇಳಿದ್ದು? ಅಲ್ಲ, ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಊರ್ ಜನ ಎಲ್ಲ ಮಾತಾಡ್ತಾರೆ ಬಿಡು. ಹಾ, ಹುಡ್ಗ ಏನೋ ಒಂಚೂರು ಕಪ್ಪುಗಿದ್ದಾನೆ ಅಷ್ಟೇ, ಅದನ್ ಬಿಟ್ರೆ ಇನ್ನೇನೇ ಆಗಿದ್ದಾನೆ? ಹಾ, ಒಳ್ಳೆ ಚೇಷ್ಟೆ ಜಾಸ್ತಿ ಮಾಡ್ತಾನೆ, ಒಬ್ನೇ ಮಗ ಅಂತ ತುಂಬಾ ಪ್ರೀತಿಯಿಂದ ಬೆಳೆಸಿದ್ದಾರೆ, ಅದಕ್ಕೆ ಹಂಗ ಆಡ್ತಾನೆ. ಏನ್ ಕಪ್ಪು ಜನನೇ ಇಲ್ವೇ ಊರೊಳಕ್ಕೆ? ಹಾ, ಮಾತಾಡೋದು ಏನ್ ಕಪ್ಪುಗಿದ್ದಾನೆ ಅಂದ್ರೆ? ಹಾ, ಸಂಬಂಧ ನೋಡ್ಬೇಕು, ಅವ್ರ ಮಂತನ ನೋಡ್ಬೇಕು. ಅದನ್ ಬಿಟ್ಟು ಏನೇನೋ ಮಾತಾಡೋದಲ್ಲ. ಏನ್ ಮಾತಾಡೋರೆಲ್ಲ ಬಂದು ಏನಾದ್ರು ಕೊಡ್ತಾರ? ಓಹೋ, ಯಾವಳೆ ಅವ್ಳು ಮಾತಾಡಿದ್ದು? ಹ್ಞೂ ಸರಿ, ಏಟು ಊರ್ ಜನ ಹೇಳಿದ್ರು ಅಂತ ಕೇಳಿದ್ವಿ ಬಿಡು, ಇದನ್ನೇ ಯಾಕೆ ದೊಡ್ಡ ಮಾಡ್ತೀಯ? ಹ್ಞೂ, ನಿಮ್ಗೆ ಇಷ್ಟ ಆದ್ಮೇಲೆ ನಾವೆಲ್ಲ ಏನ್ ಮಾಡಕ್ಕಾಗುತ್ತೆ?
ನಮಸ್ತೆ.
ಓ, ಬೀಗ್ರು ಬಂದ್ಬಿಟ್ಟಿದ್ದಾರೆ. ಏನ್ ಒಂದ್ ಮಾತು ಹೇಳ್ದಲೆ ಬಂದ್ಬಿಟ್ಟಿದ್ದೀರಾ? ಆ ಹ್ಮ್ ಬರ್ರಿ ಬರ್ರಿ, ಕುತ್ಕೊಳ್ರಿ.
ಬರೋ ಮಗ್ನೆ, ನಿಮ್ದೇನು ಅಭ್ಯಂತರ ಇಲ್ಲ ಅಂದ್ರೆ ನಾವು ಗಂಗನ್ನ ಇವತ್ತು ಕರ್ಕೊಂಡೋಗಿ ಎಲ್ಲ ಶಾಪಿಂಗ್ ಎಲ್ಲ ಮಾಡಿಸಿ ಒಡವೆ ಸೀರೆ ಎಲ್ಲ ಕೊಡ್ಸೋಣ ಅಂತ ಬಂದ್ವಿ.
ಅಯ್ಯೋ ಹೌದಾ, ನೀವು ಫಸ್ಟಿಗೆ ಒಂದ್ ಫೋನ್ ಮಾಡಿ ಹೇಳೋದಲ್ವಾ? ನಮ್ ಗಂಗಾ ರೆಡಿ ಆಗ್ತಿದ್ಲು, ಹ್ಮ್ ಬಂದ ತಕ್ಷಣ ಕರ್ಕೊಂಡು ಹೋಗ್ಬೋದಿತ್ತಲ್ಲ. <laughs> ಅತ್ತೆ, ಅದೇ ಶಾಪಿಂಗಿಗೆ ಗಂಗನ್ನ ಕರ್ಕೊಂಡು ಹೋಗಕ್ಕೆ ಬಂದ್ವಿ ನಾವು. ಗಂಗಂಗೆ ಶಾಪಿಂಗ್ ಮಾಡಿಸ್ತೀವಿ. ಅತ್ತೆ, ಗಂಗುಗೆ ಶಾಪಿಂಗಿಗೆ ಬಂದಿದ್ದು. <laughs> ಅಯ್ಯೋ, ಕರ್ಕೊಂಡೋಗಿ ಹೇಳಿ ಅಂದ್ರೆ ಹಾ ನಾನೇನ್ ಬೇಡ ಅಂತೀನ? ಹಾ, ನಿಮ್ಮ ಮನೆ ವಸ್ತುನ ನೀವು ಕರ್ಕೊಂಡು ಹೋಗಕ್ ನಾನು ಯಾಕೆ ಬೇಡ ಅನ್ಬೇಕು? ಲೇ ಸರೋಜ, ನಮ್ ಗಂಗನ್ನ ನೋಡಕ್ ಬಂದಿರೋ ಹುಡ್ಗ ಇವನೇ ಅನ್ಸುತ್ತೆ ಕಣೆ. ಒಳ್ಳೆ ಲೂಸ್ ಆಡಕ್ ಆಡ್ತಿದ್ದಾನೆ. ಅವ್ನ್ ಮೂತಿ ನೋಡೆ. ನಮ್ ಗಂಗಾ ಪಾಪ ಅವಳ ಜೊತೆ ಹೇಗೆ ಸಂಸಾರ ಮಾಡ್ತಾಳೆ? ಹಾ ಲೇ, ನಾನು ಈ ಮಂಜಿ ಎಷ್ಟು ಕೆಟ್ಟವಳು ಅಂತ ಅನ್ಕೊಂಡಿರ್ಲಿಲ್ಲ ಕಣೆ. ಆ ಅಷ್ಟೊಳ್ಳೆ ಹುಡುಗಿನ ತಗೊಂಬಂದು ಈ ಒಳ್ಳೆ ಲೂಸ್ ನನ್ನ ಮಗನ್ ಕಟ್ಟ ಕೊಟ್ಟಿದ್ದಾಳಲ್ಲ, ಥೂ ಇವಳ ಜನ್ಮಕ್ಕೆ. ಅದು ಚಂದ್ರಿಂದು ಅಕ್ಕ, ನಿಮ್ದಕ್ಕೆ ಗಂಡು ನೋಡಿದ್ರೆ ಒಳ್ಳೆ ಹಾ ಲೂಸ್ ಲೂಸ್ ಆಡ್ದಂಗ್ ಆಡ್ತೀನಿ. ಇಂಥ ಗಂಡಿಗೆ ನಮ್ದಕ್ಕೆ ಗಂಗಾಗೆ ಕೊಡ್ತೀರೆ? ಹಾ ಗಂಗಾ ಗಂಗಾ, ಹಾ ನಿಮ್ಮ ಅತ್ತೆ ಬಂದಿದ್ದಾರೆ ಬಾರಮ್ಮ. <laughs> ಸರಿ ಕಣೆ ಮಂಜಿ, ನಾವೇನು ಹೋಗ್ ಬರ್ತೀವಿ. ಹಾ ಏನು ನಿಮ್ ಬೀಗರು ಬಂದಿದಾರಲ್ಲ, ಮಾತಾಡು. ಹ್ಮ್, ನಾಳೆ ಸಿಗೋಣ. ಸರಿ ಕಣ್ರೆ, ಆಯ್ತು ಹೋಗ್ ಬರ್ರಿ ಎಲ್ಲಾರು. ಏನ್ ಚಿಕ್ಕಮ್ಮ ಕರೆದ್ರಲ್ಲ?
ಗಂಗಾ, ಚೆನ್ನಾಗಿದೆಯೇನಮ್ಮ?
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಈಗಲೂ ಆಂಟಿ ಆಂಟಿ ಅಂತ ಕರಿತಿದೆಯಲ್ಲಮ್ಮ, ಅತ್ತೆ ಅಂತ ಕರಿ.
ಹ್ಞೂ ಸರಿ ಆಯ್ತು ಅತ್ತೆ. ಏನತ್ತೆ? ಅಮ್ಮ ಅಮ್ಮ ಗಂಗವ್ವ ಅಮ್ಮ ಗಂಗವ್ವ ಅಮ್ಮ ಅಮ್ಮ ಗಂಗವ್ವ ಗಂಗಾ, ನಿಂಗ್ ಶಾವಿಗೆ ಕಕ್ಕಂದಕ್ಕೆ ಬಂದಿದ್ದೀನಿ. ಥು, ಈ ಗೂಬೆ ನನ್ನ ಮಗ ಪಕ್ಕಕ್ಕೆ ಬಂದು ನಿಂತು ಮಾತಾಡ್ತಿದ್ದಾನಲ್ಲಪ್ಪ, ಇವನ್ ಮುಖ ನೋಡಕ್ಕೂ ನಂಗೆ ಅಸಹ್ಯ ಆಗುತ್ತೆ.
ಇವೇನ್ರಿ ಮಂಜು, ಆ, ಇಬ್ರು ಜೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
ಓ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಇಬ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ವಾ? ಚಿಕ್ಕಮ್ಮ, ನಾನು ಬೇಗ ಹೋಗಿ ರೆಡಿಯಾಗಿ ಬರ್ತೀನಿ. ಚಿಕ್ಕಮ್ಮ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ.
ಇಲ್ಲ ಕಣೋ ಸುಂದ್ರ, ಅವಳು ರೆಡಿ ಆಗಿ ಬರ್ತಾ ಬಾ, ಆಮೇಲೆ ನಮ್ ಜೊತೆಲಿ ಕರ್ಕೊಂಡು ಹೋಗೋಣ ಗಂಗನ್ನ ಶಾಪಿಂಗಿಗೆ. ಸರಿ ಮಂಜುಳಾ ಅವರೇ, ನಾವು ಗಂಗನ್ನ ಮತ್ತೆ ಸುಂದ್ರನ ಇಬ್ರಿಗೂ ಶಾಪಿಂಗ್ ಕರ್ಕೊಂಡು ಹೋಗ್ತಿದೀವಿ. ಎಲ್ಲ ಶಾಪಿಂಗ್ ಮುಗ್ದಾದ್ಮೇಲೆ ನಾವೇ ಕರ್ಕೊಂಡ್ ಬಂದು ಬಿಟ್ಟು ಹೋಗ್ತೀವಿ, ಆಯ್ತಾ? ನೀವೇನು ಟೆನ್ಷನ್ ತಗೋಬೇಡ್ರಿ.
ಸರಿ ಆಯ್ತು.